ಇಂದು ಬಸವನ ಬೀದಿಯಲ್ಲಿ ಒಬ್ಬ ಒಬ್ಬರಿಗೆ ಆ, ಕೊರೋನಾ ಪಾಸಿಟಿವ್ ಬಂದಿದ್ದು ಅವರನ್ನ ಈಗಾಗಲೇ ಆಂಬುಲೆನ್ಸ್ ಮೂಲಕ ಶಿವಮೊಗ್ಗ ಮೆಗ್ಗಾನ್ ಆಸ್ಪತ್ರೆಗೆ ರವಾನಿಸಲಾಗಿರುತ್ತದೆ. ಇಂದು ಬಸವನ ಬೀದಿಯಲ್ಲಿ ಒಬ್ಬ ಒಬ್ಬರಿಗೆ ಆ, ಕೊರೋನಾ ಪಾಸಿಟಿವ್ ಬಂದಿದ್ದು ಅವರನ್ನ ಈಗಾಗಲೇ ಆಂಬುಲೆನ್ಸ್ ಮೂಲಕ ಶಿವಮೊಗ್ಗ ಮೆಗ್ಗಾನ್ ಆಸ್ಪತ್ರೆಗೆ ರವಾನಿಸಲಾಗಿರುತ್ತದೆ. ಇಲ್ಲಿ ಸುತ್ತಮುತ್ತಲು ಎಲ್ಲದಕ್ಕೂ ನೂರು ಮೀಟರ್ ದೂರದಲ್ಲಿ ಈಗಾಗಲೇ ಬ್ಯಾರಿಕೇಡನ್ನು ಹಾಕಲಾಗಿದೆ. ಎಲ್ಲ ಸಾರ್ವಜನಿಕರು ಈ ಬೀದಿ ಒಳಗೆ ಬರುವಂಥ ಎಲ್ಲ ಸಾರ್ವಜನಿಕರು ತಮ್ಮ ತಮ್ಮ ಮನೆಯಲ್ಲಿದ್ದು ನಮಗೆ ಹದಿನಾಲ್ಕು ಜನರಿಗೆ ಸಹಕರಿಸಬೇಕು. ಏನೇ ಸಮಸ್ಯೆ ಇದ್ದರೂ ಸಹಿತ ಅವು ಅವರಿಗೆ ತರಕಾರಿ ಇರ್ಬೋದು ಅಥವಾ ಹಾಲಿನ ವ್ಯವಸ್ಥೆ ಇರ್ಬೋದು, ಅದನ್ನು ಪಂಚಾಯತಿ ಮುಖಾಂತರ ಸರಬರಾಜು ಮಾಡಲಿಕ್ಕೆ ವ್ಯವಸ್ಥೆ ಮಾಡಲಾಗುವುದು. ತಾವು ಅದು ಹಣ ಕೊಟ್ಟು ತಗೋಬೇಕಾಗತ್ತೆ. ಆದ್ದರಿಂದ ಯಾರು ಭಯಪಡುವಂಥ ಅವಶ್ಯಕತೆ ಇಲ್ಲ. ತಮ್ಮ ತಮ್ಮದೊಳಗೆ ಮನೆಯೊಳಗಿದ್ದು ಆಂತರಿಕವಾಗಿ ಅಂತರವನ್ನು ಕಾಯ್ದುಕೊಂಡು ಎಲ್ಲರೂ ಮಾಸ್ಕ್ ಧರಿಸಿಕೊಂಡು ತಾವು ಇದ್ದಲ್ಲಿ ಯಾವುದೇ ಹರಡುವ ಈ- ಇದು ಮತ್ತೊಬ್ಬರಿಂದ ಮತ್ತೊಬ್ಬರಿಗೆ ಹರಡುವ ಹರಡು ಹರಡುವುದಿಲ್ಲ. ಆದ್ದರಿಂದ ದಯ ಎಲ್ಲರೂ ಆ, ಸಹಕಾರ ನೀಡಬೇಕು ಅಂತ ಹೇಳ್ತಾ ಈ ಮೂಲಕ ಕೋರುತ್ತೇನೆ.